Guys, welcome back to another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಎಲ್ಲರ ತಾಳ್ಮೆಗೂ ಒಂದು ಲಿಮಿಟ್ ಇರುತ್ತೆ. ಎಷ್ಟು ದಿನ ತನ್ನ ಸಹಿಸ್ಕೋತಾರೆ, ಹೇಳಷ್ಟು ಹೇಳ್ಬೋದು. ಪದೇ ಪದೇ ಅದೇ ತಪ್ಪುಗಳಾಗ್ತಿದ್ದಾಗ ಅವ್ರಿಗೂ ಒಂದು ಸ್ವಲ್ಪ ಕೋಪ ಅನ್ನೋದು ಬಂದೇ ಬರುತ್ತೆ, ತಿರುಗಿ ಬಿದ್ದೇ ಬೀಳ್ತಾರೆ. ಇವಾಗ ಅದೇ ಆಗ್ತಾ ಇದೆ. ಆ್ಯಂಡ್ ಇದು ನೋಡ್ಬೇಕಾದ್ರೆ ನಂಗನ್ಸಿದ್ದೇನೆಂದರೆ, ಹೊರಗಡೆ ಹೋಗಿದ್ರಲ್ಲ ಇವಾಗ ಬಿಗ್ ಬಾಸ್ ಮನೆಯಿಂದ, ಅದ್ರದ್ದು ಎಫೆಕ್ಟ್ ಕೂಡ ಇರ್ಬೋದು. ಯಾಕಂದರೆ ಬಿಗ್ ಬಾಸ್ ಮನೆಯಿಂದ ಆಚೆ ಹೋದ್ಮೇಲೆ ಅಲ್ಲಿ ರೆಸಾರ್ಟಲ್ಲಿ ಇದ್ರಲ್ಲ, ಯಾರ್ದಾದ್ರೂ ಕಡೆಯಿಂದ ಕೂಡ ಒಂದು ಸ್ವಲ್ಪ ಒಂದು ಇನ್ಪುಟ್ ಅನ್ನೋದು ಬಂದಿರುತ್ತೆ. ಸೊ ಆ ಇನ್ಪುಟ್ ಯಾವ ಲೆವೆಲ್ಗೆ ವರ್ಕ್ ಮಾಡುತ್ತೆ ಅಂತ ಕಾದು ನೋಡಬೇಕು. ಕೆಲವೊಂದು ವಿಷಯಗಳು ನೋಡಿದ್ರೆ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಿದೆ ಅಂತ ಅನಿಸ್ತಿದೆ. ಇವಾಗ ಸದ್ಯಕ್ಕೆ ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ. ಪಾಪ ಸತ್ಯ.
ನೀರ್ ಕುಡಿಯಕ್ಕೂ ಆಗ್ತಾ ಇಲ್ಲ, ಬೆಳಗ್ಗೆಯಿಂದ ಅಲ್ಲಿ ಕೂತಿದ್ದೀನಿ.
ಅದಕ್ಕೆ ಬೆಲ್ಟ್ ಹಾಕೊಂಡು ಬಿಟ್ಟಿದ್ಯಾ ನೀನು?
ನನ್ ಕೈಲಿ ಆಗೋದಿಲ್ಲ ಕಾರಣ, ನೀವು ಅವ್ರಿಗೆ ಹೋಗಿ ಹೇಳಿ.
ನೀವು ಮಾಡೋದ್ರಿಂದ ನಾನು ಅನುಭವಿಸ್ತಾ ಇರೋದೇನು?
ನಾಳೆ ನಾನ್ ನೀರ್ ಕುಡಿಬೇಕು ಅಂತ ನೀರ್ನು ಕುಡಿಯಕ್ ಬೇಡ.
ಅಲ್ವಾ?
ನಂದು ಏನಿದೆ ಅದು ಆಗೋವರೆಗೂ ನಾನು ಆಚೆ ಬರಲ್ಲ. ಬರೋವರೆಗೂ ಕಾಯ್ಬೇಕು.
ಅಯ್ಯಯ್ಯೋ
ಎಷ್ಟೊತ್ತ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತೆ ಇಲ್ಲಿ?
ಧನು,
ನಾನು ಹೋದ್ರೆ ಇಷ್ಟೊತ್ತೇ ಆಗೋದು.
ಅಯ್ಯೋ
ಇಂದು ರಾತ್ರಿ 9:30ಕ್ಕೆ.
ವಾವ್, ಏನಿಸ್ತು ಗೈಸ್ ಪ್ರೋಮೋ ನೋಡಿ? ಸರಿಯಾಗಿ ಹತ್ಕೊಂಡಿದ್ದೆ. ಬಟ್ ಏನಪ್ಪ ಅಂದರೆ ಇಲ್ಲಿ ನಾನು ಚಂದ್ರಪ್ರಭಾ ಅವ್ರ ಪರನೇ ಮಾತಾಡ್ತೀನಿ. ರೀಸನ್ ಏನಂದರೆ ತುಂಬ ಸಹಿಸ್ಕೊಂಡಿದ್ದಾರೆ ವ್ಯಕ್ತಿ. ಜೊತೆಗೆ ಇಲ್ಲಿ ಒಂಟಿ ಜಂಟಿ ಅಂತ ಕಾನ್ಸೆಪ್ಟ್ ಇದೆ. ಜಂಟಿಗಳು ಜೊತೇಲಿ ಇರಲೇಬೇಕು, ಬೇರೆ ಆಪ್ಷನ್ ಕೂಡ ಇಲ್ಲ. ಇವಾಗ ಏನಾಗ್ತಿದೆ ಅಂದರೆ ಇಲ್ಲಿ ಯಾರೋ ಒಬ್ಬ ಮಾಡುವಂಥ ತಪ್ಪಿಗೆ ಇನ್ನೊಬ್ರು ಬಿಗ್ ಬಾಸ್ ಮನೆ ಆಚೆ ಹೋಗಂಗಾಗಿದೆ. ನಿಮ್ಗೆ ಗೊತ್ತಿರೋ ಹಾಗೆ ಅಮಿತ್ ತುಂಬ ಚೆನ್ನಾಗಿ 3 ದಿನದ ಲಾಸ್ಟ್ 3 ದಿನ ಚೆನ್ನಾಗಿ ಬೆರೀತಿದ್ರಂತೆ. ಆದರೆ ಕರಿಬಸಪ್ಪ ಅವರು ಬರೋಕ್ಕೆ ಇಷ್ಟಪಡ್ತಿರಲಿಲ್ಲ, ಅವ್ರದ್ದೇ ಝೋನಲ್ಲಿ ಇರ್ತಾಯಿದ್ರು. ಇದರಿಂದ ಎಫೆಕ್ಟ್ ಆಗಿದ್ದು ಯಾರಿಗೆ? ಬರೀ ಅವರೊಬ್ರಿಗಲ್ಲ, ಅವ್ರ ಜೊತೆ ಇದ್ದಂತಹ ಅಮಿತ್ ಅವ್ರಿಗೂ ಕೂಡ. ಪೊಟೆನ್ಷಿಯಲ್ ಇದ್ದಂಥ ವ್ಯಕ್ತಿ ಹೊಟ್ಟೋದ್ರು ಬಿಗ್ ಬಾಸ್ ಮನೆಯಿಂದ. ಸೊ ಇವಾಗ ಎಫೆಕ್ಟ್ ಆಗಿದ್ದು ಆ ವ್ಯಕ್ತಿಗೆ. ಅವರು ಏನೋ ಒಂದು ಏನೋ ಆಸೆ ಇಟ್ಕೊಂಡು ಬಂದಿರ್ತಾರೆ, ಅದೆಲ್ಲ ಆಗಲೇ ಇಲ್ಲ. ಸೊ ಹಿಂಗಿರಬೇಕಾದ್ರೆ ಇಲ್ಲಿರುವಂತಹ ಸ್ಪರ್ಧಿಗಳೇನಿದ್ದಾರೆ, ಜಂಟಿಗಳು, ಅವರು ಇನ್ನೊಬ್ಬರನ್ನು ಕೂಡ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಹೋಗ್ತೀನಿ, ನಂಗೆ ಇಷ್ಟ ಇಲ್ಲ ಅನ್ನೋರು ಬರಲೇಬಾರ್ದು ಬಿಗ್ ಬಾಸ್ ಮನೆಗೆ. ಜೊತೆಗೆ ನಂಗೆ ಕೈಲಾಗಲ್ಲ, ನಂಗೆ ಇರೋದೇ ಹಿಂಗೆ ಏನಾದರೂ ಕೂಡ ಬೇಡ ಅಂತ ಅನ್ಸುತ್ತೆ. ತುಂಬ ಸ್ವಾರ್ಥಿಗಳಾಗ್ತಿದ್ದಾರೆ ಅಂತ ಕೂಡ ಅನಿಸ್ತಿದೆ ನಂಗೆ ಪ್ರಕಾರ. ಯಾಕಂದರೆ ಅವ್ರ ಕೆಲಸ ಅವ್ರು ಮಾಡ್ಕೋಬೇಕು, ತಪ್ಪಿಲ್ಲ, ಅವ್ರು ಒಂದು ದಿನಚರಿಗಳನ್ನ ಮುಗಿಸ್ಕೊಂಡು ಬರಲೇಬೇಕಾಗತ್ತೆ. ಬಟ್ ಏನಪ್ಪ ಅಂದರೆ ಅದಕ್ಕೊಂದು ಟೈಮಿಂಗ್ಸ್ ಅನ್ನೋದಿರುತ್ತೆ. ಆ್ಯಂಡ್ ಅದನ್ನು ತುಂಬ ಸಲ ರಿಪೀಟೆಡ್ ಆಗಿ ಹೇಳ್ತಾ ಬಂದರೂ ಕೂಡ ಸ್ಟಿಲ್ ಅದೇ ತಪ್ಪುಗಳನ್ನ ಮಾಡೋದಿದೆಯಲ್ಲ, ಅದು ದೊಡ್ಡ ತಪ್ಪು. ಯಾಕಂದರೆ ಎಲ್ಲರ ತಾಳ್ಮೆನೂ ಒಂದು ಸ್ವಲ್ಪ ಚೆಕ್ ಮಾಡೋದಿದೆಯಲ್ಲ, ತುಂಬ ಮುಟ್ಟಾಳ್ತನ ಅಂತ ಅನ್ಸುತ್ತೆ. ಯಾಕಂದರೆ ಒಂದು ಲೆವೆಲ್ಗೆ ತಡ್ಕೋಬೋದು ಗುರು, ಎಷ್ಟು ಅಂತ ತಡ್ಕೊಳಕ್ಕಾಗತ್ತೆ. ಆ್ಯಂಡ್ ಆ ವ್ಯಕ್ತಿ ತುಂಬ ಪ್ಯಾಕೇಜ್ ಇರುವಂಥ ವ್ಯಕ್ತಿ ನನ್ನ ಪ್ರಕಾರ ಚಂದ್ರಪ್ರಭಾ ಅವರು. ಅವ್ರು ನೀವು ನೋಡಿದ್ದೀರಾ, ತುಂಬ ಕಿರಿಕಿರಿ ಮಾಡ್ಕೊಳಕ್ಕೆ ಇಷ್ಟಪಡಲ್ಲ, ಮೆಚುರಿಟಿಯಿಂದ ಮಾತಾಡ್ತಾರೆ. ಆ್ಯಂಡ್ ಜೊತೆಗೆ ಎಂಟರ್ಟೈನ್ಮೆಂಟ್ ಸಖತ್ತಾಗಿ ಮಾಡ್ತಾರೆ. ಇಷ್ಟೆಲ್ಲ ಪೊಟೆನ್ಷಿಯಲ್ ಇರುವಂಥ ವ್ಯಕ್ತಿ ಯಾವುದೋ ವ್ಯಕ್ತಿ ರೆಡಿ ಆಗಬೇಕು ಅಂದ್ಬಿಟ್ಟು ಒಂದು ಕಡೆನೇ ಟೈಮ್ನ ಕೊಡಬೇಕು ಅಂದರೆ ಎಷ್ಟು ಮಟ್ಟಕ್ಕೆ ಸರಿ ಅಂತ ಅನ್ಸುತ್ತೆ. ಆ್ಯಂಡ್ ಎಲ್ಲ ಟೈಮು ಅಲ್ಲೇ ಹೊರ್ಟೋಗ್ಬಿಟ್ರೆ ಮೇಕಪ್ ಮಾಡ್ಕೊಳ್ಳೋಕ್ಕೆ, ಸಿನಿಮಾ ಮಾಡ್ಕೊಳ್ಳೋದಕ್ಕೆ, ಹೇರ್ ಕೇರ್ ಮಾಡ್ಕೊಳ್ಳೋದಕ್ಕೆ, ಸ್ನಾನ ಮಾಡೋದಕ್ಕೆ, ಇಲ್ಲಿಲ್ಲೇ ಇಷ್ಟೊಂದು ಅವರ್ ಹೊಟ್ಟೋಗ್ಬಿಟ್ರೆ ಇವ್ರು ಎಲ್ಲಿ ತಾನೇ ಕಾಣಿಸ್ಕೊಳಕ್ಕಾಗುತ್ತೆ. ಆ್ಯಂಡ್ ಜೊತೆಗೆ ಇವ್ರ ಕಾರಣದಿಂದ ಇವರು ಕೂಡ ನಾಮಿನೇಟ್ ಆಗಬೇಕಾಗುತ್ತೆ, ಕಾಣಿಸ್ಕೊಳ್ಳೋದಿಲ್ಲ ಅಂತ. ಇದು ನಿಜವಾಗ್ಲೂ ತುಂಬ ತುಂಬ ತಪ್ಪಾಗುತ್ತೆ ಡಾಗ್ ಸತೀಶರಿಂದ.
ಡಾಗ್ ಸತೀಶ್ ಅವ್ರ ಬಗ್ಗೆ ತುಂಬ ಹೈ ಎಕ್ಸ್ಪೆಕ್ಟೇಷನ್ ಇತ್ತು, ಏನೋ ದೊಡ್ಡದಾಗಿ ಏನೋ ಮಾಡ್ತಾರೆ ಅಂತ. ಬಟ್ ಅವರು ತುಂಬ ಏನೇನೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರೇನೋ ಇಲ್ಲೆಲ್ಲ ಇದು ಮಾಡೋಬೋದು, ಅವ್ರ ಮನೇಲಿ ಇತ್ಕೊಂಡಿದ್ರೆ ಬೆಟರ್ ಆಗ್ತಿತ್ತು ಅನಿಸುತ್ತೆ. ಬಟ್ ಏನು ಮಾಡೋಣ, ಸರಿ ಬರ್ತಿಲ್ಲ ಇದು. ಆ್ಯಂಡ್ ಧನುಷ್ ಗೌಡ ಕೂಡ ಇಲ್ಲಿ ಧ್ವನಿ ಎತ್ತುತ್ತಾ ಇದ್ದಾರೆ. ಅದ್ರದ್ದು ಒಂದಿಷ್ಟು ಮಾತುಗಳಿದೆ, ಕೇಳ್ಕೊಂಡು ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ತಗೊಂಡು ಬನ್ನಿ.
ಸತೀಶಣ್ಣ, ನಿನ್ ಕಾಲ್ ಕಟ್ಕೊತೀವಿ ಬರ ಮರ.
ಇದಕ್ಕಿಂತ ಒಬ್ಬ ವ್ಯಕ್ತಿ ಇನ್ನು ಹೆಂಗೆ ಕೇಳ್ಕೊಳಕ್ಕಾಗತ್ತೆ ಹೇಳಿ? ಕಾಲು ಕಟ್ಕೋತೀನಿ ಅಣ್ಣ, ಬಂದ್ಬೇಡ ಅಂತ ಅಂದರೆ ಅಷ್ಟು ಟಾರ್ಚರ್ ಆಗ್ತಿದೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ ನಮ್ಮ ಚಂದ್ರಪ್ರಭಾ ಅವ್ರಿಗೆ. ಆ್ಯಂಡ್ ಇದಕ್ಕಿಂತ ಕೇಳ್ಕೊಳಕ್ಕಾಗಲ್ಲ ಗುರು, ಇದಕ್ಕಿಂತ ಚೀಪ್ ಲೆವೆಲ್ಗೆ ಹೋಗಿ ಕಿಳಿಯೋಕ್ಕೂ ಆಗಲ್ಲ. ಆ್ಯಂಡ್ ಇಲ್ಲಿ ಅವ್ರ ಪಾಪ ಎಷ್ಟು ಬೇಜಾರಾಗಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ, ಓಕೆನಾ?
ಹೋಗ್ಬಿಟ್ಟು ಕಾಯಕಾಯ್ತದೆ ನನ್ನ ಕೈಲಿ. ನೀರ್ ಕುಡಿಯಕ್ಕೂ ಆಗ್ತಾ ಇಲ್ಲ, ಬೆಳಗ್ಗೆಯಿಂದ ಅಲ್ಲಿ ಕೂತಿದ್ದೀನಿ.
ಸೊ ಇಲ್ಲಿ ನೀರು ಕುಡಿಯೋಕ್ಕೂ ಬರೋಂಗಿಲ್ಲ, ಯಾಕಂದರೆ ಅಲ್ಲಿ ಕೈ ಇದಾಕಿರ್ತಾರೆ. ಆ್ಯಂಡ್ ಇಲ್ಲಿ ಜಂಟಿಗಳದ್ದು ರೂಲ್ಸ್ಗಳು ಬೇರೆ. ನಿನ್ನೆ ಕೂಡ ನೀವು ನೋಡಿದ್ದೀರ ರಾಶಿಕಾ ಶೆಟ್ಟಿ ಅವ್ರದ್ದು ಕೂಡ ಏನೂ ಮಾಡೋಕ್ಕಾಗಲ್ಲ, ಅವ್ರ ಪರ್ಸ್ನಲ್ ಇದ್ದರೂ ಕೂಡ ಈ ರೂಲ್ಸ್ಗೆ ಬಿದ್ದು ಅದರಿಂದಲೇ ಕಿರಿಕಿರಿ ಆಗ್ತಾಯಿದೆ. ಏನೂ ಮಾಡೋಕ್ಕಾಗಲ್ಲ, ಜಂಟಿಗಳದ್ದು ಇದೊಂದು ಪ್ರಾಬ್ಲಮ್ ಇದೆ. ಬಟ್ ಇಲ್ಲಿ ಚಂದ್ರಪ್ರಭಾ ಅವ್ರಿಗೆ ಸಿಕ್ಕಾಪಟ್ಟೆ ಟಾರ್ಚರ್ ಆಗ್ತಿರೋದು ನಮಗೆ ಅವಾಗಿಂದ ಗೊತ್ತಾಗ್ತಾ ಇದೆ.
ನೀರು ಕುಡಿಬೇಕು ಅಂತ ನೀರು ಕುಡಿಯಕ್ ಬೇಡ.
ಅಯ್ಯಪ್ಪ ನೋಡಿ, ಇಷ್ಟು ಯಾಕೆ ಟಾರ್ಚರ್ ಆಗ್ತಿದೆ ಅಂದರೆ, ಅಷ್ಟೊತ್ತು ಕಂಡ ಕೂತಿದ್ದಾರೆ, ನೀರು ಕುಡಿಬೇಕು, ನೀರು ಕುಡಿಯೋಕ್ಕೆ ಪರ್ಮಿಷನ್ ಸಿಗಲ್ಲ. ಬಟ್ ಇಲ್ಲಿ ಬಂದು ನೀರು ಕುಡಿದ್ರೆ ಇವ್ರ ಕಡೆಯಿಂದ ಕೂಡ, ಅಂದರೆ ಇಲ್ಲಿರೋ ಸ್ಪರ್ಧಿಗಳು ತಪ್ಪಲ್ಲ, ಯಾಕಂದ್ರೆ ಇವ್ರಿಗೆ ಹಿಂಗೆ ಬಂದರೆ ರೂಲ್ಸ್ ಬ್ರೇಕ್ ಮಾಡ್ದಂಗೆ ಆಗುತ್ತೆ. ಏನು ತಾನೇ ಮಾಡಬೇಕು ನೀರು ಕುಡಿಬಾರ್ದಾಗಿದ್ರೆ ಏನೋಪ್ಪ.
ನಂದು ಏನಿದೆ ಅದು ಆಗೋವರೆಗೂ ನಾನು ಆಚೆ ಬರಲ್ಲ.
ಇದು ಒಂದು ಸ್ವಲ್ಪ ತಪ್ಪು ಅಂತ ಅನಿಸ್ತು, ಸ್ವಲ್ಪ ತುಂಬ ತಪ್ಪು ಅನಿಸುತ್ತೆ. ನಂದು ಆಗೋವರೆಗೂ ನಾನು ಆಚೆ ಬರಲ್ಲ. ನಾನು ಹೇಳೋದು ಹೆಂಗೆ ಗೊತ್ತಾ, 1 ಅವರ್ ಮಾಡೋದನ್ನ ಅರ್ಧ ಗಂಟೆ ಮಾಡ್ಕೋಬೋದು, ಅರ್ಧ ಗಂಟೆ ಮಾಡ್ತಿರೋದನ್ನ ಕಾಲು ಗಂಟೆ ಮಾಡ್ಕೋಬೋದಲ್ವಾ? ಸೊ ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗತ್ತೆ ಒಬ್ಬ ಪಾರ್ಟ್ನರ್ಗೋಸ್ಕರ. ಯಾಕಂದರೆ ಅವರು ಕೂಡ ಇಲ್ಲಿ ಕನ್ಸುಗಳು ಕಟ್ಕೊಂಡು ಬಂದಿರ್ತಾರೆ. ಆ್ಯಂಡ್ ಅವ್ರಿಗೂ ಪಾಪ ಕಾಣಿಸ್ಕೋಬೇಕು, ಹೈಲೈಟ್ ಆಗಬೇಕು, ಮತ್ತು ಕೆಲಸಗಳು ಮಾಡಬೇಕು ಅನ್ನೋದಿರುತ್ತೆ, ಎಲ್ಲರ ಜೊತೆ ಇರಬೇಕು ಅನ್ನೋದಿರುತ್ತೆ. ಬಟ್ ಇಲ್ಲಿ ಇಷ್ಟೊಂದು ಅರೋಗೆಂಟಾಗಿ ಮಾತಾಡ್ತಿರೋಂಥದ್ದು ಡಾಗ್ ಸತೀಶ್ ಅವರು, ಇದು ತಪ್ಪು ಗುರು.
ಬರೋವರೆಗೂ ಕಾಯ್ಬೇಕು.
ಇಲ್ಲಿ ಕಾಯಲೇಬೇಕು ಅಂತ ಇದು ತುಂಬ ತಪ್ಪು. ಆ್ಯಂಡ್ ನನಗೆ ನಿಜವಾಗ್ಲೂ ಈ ಸೀಸನ್ ತುಂಬ ಒಂದು ಸ್ವಲ್ಪ ಇಂಪ್ರೆಸಿವ್ ಆಗಿ ಅನಿಸಿರೋದು ಯಾರಪ್ಪ ಅಂದರೆ ಧನುಷ್ ಗೌಡ ಗುರು. ಆನೆಸ್ಟಾಗಿ ಹೇಳ್ತೀನಿ, ಆ ವ್ಯಕ್ತಿ ಎಲ್ಲಿ ಮಾತೆತ್ತಬೇಕು ಅಲ್ಲಿ ಧ್ವನಿ ಎತ್ತಬೇಕು ಅಲ್ಲಿ ಎತ್ತುತ್ತಾರೆ, ಎಲ್ಲಿ ಮಾತಾಡಬೇಕು ಅಲ್ಲಿ ನೀಟಾಗಿ ಮಾತಾಡಿ ಅದು ಮುಗಿಸ್ತಾರೆ. ಜೊತೆಗೆ ಸ್ಟ್ಯಾಂಡ್ ತೊಗೋತಾರೆ, ಗೇಮ್ಗಳು ಸಖತ್ತಾಗಿ ಆಡ್ತಾರೆ, ಮುಂದಾಲೋಚನೆ ಇಟ್ಕೊಂಡು ಗೇಮ್ನ ಥಿಂಕಿಂಗ್ ಮಾಡಿ ಡಿಸಿಷನ್ ತೊಗೋತಾರೆ. Good, well good, very good ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಸಖತ್ತಾಗಿ ಆಟ ಆಡ್ತಿದ್ದಾರೆ.
ನಾನು ಹೋದ್ರೆ ಇಷ್ಟೇ.
ಸೊ ಒಡೆ ರೇಂಜಿಗೆ ಹೋಗ್ತಾ ಇದ್ದಾರೆ ಅದಕ್ಕೆ ಅಂತಿರೋಂಥದ್ದು. ಆ್ಯಂಡ್ ಸ್ಟ್ಯಾಂಡ್ ತಗೋತಿರೋಂಥದ್ದು, ಆ ಫೈಟ್ ಕೊಡ್ತಿರೋದು ನೋಡಿದ್ರೆ ತುಂಬ ಖುಷಿಯಾಗುತ್ತೆ ಗುರು.
ಇಂದು ರಾತ್ರಿ 9:30ಕ್ಕೆ.
ಹೊರಗಡೆ ಹೋಡ್ ಬಂದಮೇಲೆ ಇನ್ಪುಟ್ಗಳಿಂದ ಕೂಡ ಇದು ಆಗ್ಬೋದು. ಬಟ್ ಏನಂದರೆ ಕಾಣಿಸ್ಕೋತಿಲ್ಲ ಅಂತ ಕೂಡ ಯಾರೋ ಹೇಳಿರ್ಬೋದು, ಅದರಿಂದ ಕೂಡ ಆಗ್ಬೋದು. ಮತ್ತು ಆ ಥರ ನೋಡ್ದಂತ ಇನ್ನೊಂದು ಆ್ಯಂಗಲ್ ನೋಡ್ತೀವಿ ಅಂದಾಗ ಇಲ್ಲಿ ನೋಡ್ತಿದ್ದೀರಾ ಏನು ಪರಿಸ್ಥಿತಿ ಆಗ್ತಿದೆ ಅಂತ, ಎಷ್ಟು ದಿನ ಸಹಿಸ್ಕೊಳಕ್ಕಾಗತ್ತೆ ಅಂತ ಕೂಡ ಯೋಚನೆ ಮಾಡ್ಬೋದು. ಒಟ್ಟಿನಲ್ಲಿ ಇಲ್ಲಿ ಡಾಗ್ ಸತೀಶ್ ತುಂಬ ದೊಡ್ಡ ತಪ್ಪನ್ನ ಮಾಡ್ತಾಯಿದ್ದಾರೆ, ಅರ್ಥ ಮಾಡ್ಕೋಬೇಕಾಗುತ್ತೆ ಅವ್ರನ್ನ ಪಾರ್ಟ್ನರ್ ಅನ್ನೋದು ನನ್ನ ಮಾತು. ನಿಮ್ಮ ಅನಿಸಿಕೇನು? ಚಂದ್ರಪ್ರಭಾ ಅವರು ಆ್ಯಂಡ್ ಧನುಷ್ ಅವರು ವ್ಯಾಲಿಡಾಗಿ ಮಾತಾಡ್ತಿದ್ದಾರೆ ಆ್ಯಂಡ್ ಸ್ಟ್ಯಾಂಡ್ ತೊಗೊಂಡು ತುಂಬ ಇಷ್ಟ ಆಯಿತು ಗೈಸ್. ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.